ರೈತ ಬಾಂಧವರೇ ನಮಸ್ಕಾರ. ದ್ರಾಕ್ಷಿ ಗುರು ಯೂಟ್ಯೂಬ್ ಚಾನೆಲ್ ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ನಿಮಗೆ ಮತ್ತೊಮ್ಮೆಗೆ ಸ್ವಾಗತ. ಈಗ ಲಾಸ್ಟ್ ವಿಡಿಯೋದಾಗ ನಾವು ಮಳೆ ಹತ್ತಿದಾಗ ಯಾವ ಥರ ಕರ್ಪ ನಿಯೋಜನೆ ಮಾಡಬೇಕು, ಡೌನಿ ನಿಯೋಜನೆ ಯಾವ ಥರ ಮಾಡಬೇಕು, ಆದರೆ ಗರ್ಭ ಕಟ್ಟೋ ಸಲುವಾಗಿ ಏನು ಸ್ಪ್ರೇ ತೊಗೋಬೇಕು, ಈ ಥರದ್ದೆಲ್ಲ ಮಾಹಿತಿ ತೊಗೊಂಡ್ವಿ. ಗೊಬ್ಬರ ಯಾವ ಥರ ಕೊಡಬೇಕು ಏನು, ಇದು ಎಲ್ಲ ಆದಮೇಲೆ ಇನ್ನು ಇದ್ರ ಮುಂದೆ ಯಾವ ಥರ ನಮ್ಮ ದ್ರಾಕ್ಷಿ ತೋಟದ ಕಾಳಜಿ ನಾವು ತೊಗೋಬೇಕು. ಯಾಕಂದ್ರೆ ಈ ವರ್ಷ ಡೌನಿ ಸೆಗ್ಮೆಂಟ್ ಒಂದಿಟ್ಟು ಹೆಚ್ಚಿಗೆ ಐತಿ ಹಿಂಗೆ ಕಾಣಿಸತೈತಿ. ಯಾಕಂದ್ರೆ ಈಗ ಮಳೆ ಆಗ್ಯಾವ ಇಷ್ಟ, ಆಮೇಲೆ ಕರ್ಪಾನು ಬಂದು ಹೋಗೈತಿ ಒಂದಿಟ್ಟು ಪ್ಲಾಟ್ ಮ್ಯಾಗೆಲ್ಲ ಕಡೆ. ಆದ ನಂತರ ಇನ್ನು ನಮಗೊಂದು ಒಂದು ಚಾಲೆಂಜ್ ಐತಿ. ಇದು ದ್ರಾಕ್ಷಿ ಎಲೆಯನ್ನು ನಮಗೆ ಅಕ್ಟೋಬರ್ ಪ್ರೂನಿಂಗ್, ಅಕ್ಟೋಬರ್ ಚಟ್ನಿ ತನಕ ಹೇಗೆ ನಾವು ಉಳ್ಸ್ಕೋಬೇಕು, ಅದೊಂದು ಚಾಲೆಂಜ್ ಐತಿ ಈ ವರ್ಷ. ಯಾಕಂದ್ರೆ ಕಡ್ಡಿನೂ ಮೆಚುರಿಟಿ ಆಗಬೇಕು ಸರಿಯಾಗಿ, ಕರ್ಪ ಬಂದಿದ್ದ ತೋಟದಲ್ಲಿನೂ ಸರಿಯಾಗಿ ಮೆಚುರಿಟಿ ಆಗಿ ಬರಬೇಕು, ಎಲೆ ಸರಿಯಾಗಿ ಕೆಲಸ ಮಾಡಬೇಕು, ಮತ್ತು ಗರ್ಭ ಒಳಗೆ ಸರಿಯಾಗಿ ಬೆಳಿಬೇಕು, ಮತ್ತು ಈ ಎಲೆಯನ್ನು ಅಕ್ಟೋಬರ್ ಚಟ್ನಿ ತನಕ ಸರಿಯಾಗಿ ಉಳಿಬೇಕು. ಅದಕ್ಕೆ ಯಾವ ಥರ ನಿಯೋಜನೆ ಮಾಡ್ಬೇಕಂದ್ರೆ ಈಗ ನಾವು ಎಲ್ಲ ಗೊಬ್ಬರ ಯಾವ ಥರ ಕೊಡಬೇಕು ಮಳೆ ಆದಮೇಲೆ ಈ ಲಾಸ್ಟ್ ವಿಡಿಯೋದಾಗ ನಾವು ನೋಡಿದ್ವಿ. ಈಗ ನಾವು ಫಂಗಿಸೈಡ್ ಮತ್ತು ಪೆಸ್ಟಿಸೈಡ್ ಮ್ಯಾನೇಜ್ಮೆಂಟ್ ಅಂದ್ರೆ ರೋಗ ಮತ್ತು ಕೀಟ ನಿವಾರಣೆ ಯಾವ ಥರ ಮಾಡಬೇಕು ಇದ್ರ ಮುಂದೆ ಚಟ್ನಿ ತನಕ, ಅದ್ರ ಬಗ್ಗೆ ಒಂದಿಟ್ಟು ನಾವು ಮಾಹಿತಿ ತೊಗೊಳೋರ್ದೇವು. ಈಗ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ್ರಿ, ಎಲ್ಲ ಮಾಡಿದ್ರಿ. ಈಗ ನಿಮಗೆ ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನ್ದಾಗ ನಮ್ಮ ವಾಟ್ಸಪ್ ಗ್ರೂಪ್ದ ಲಿಂಕನ್ನು ನಾನು ಕೊಡ್ತಾಯಿದ್ದೀನಿ. ಆ ಲಿಂಕ್ಗೆ ಹೋಗಿ ನೀವು ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗ್ಬೋದು. ಇದ್ರ ಮುಂದೆ ನಾವು ಡೌನಿ ಮತ್ತು ಬುರಿ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡ್ಕೋಬೇಕಂದ್ರೆ, ಈಗ ನಾವೇನು ಫಂಗಿಸೈಡ್ ಯಾವ ನಾವು ಔಷಧಿ ಸ್ಪ್ರೇ ಮಾಡೋದೈತಿ, ಆ ಥರ ಒಳಗೆ ನಾವು ಈ ಮಳೆ ಮುಗಿಯಂತಲೇ ಆ ಥರ ಒಂದು ಕರ್ಜೆಟ್ ಸ್ಪ್ರೇನೂ ಕೊಟ್ಟಿದ್ದೀವಿ ನಾವು ಡೌನಿ ಸಲುವಾಗಿತ್ತ ಒಂದು ಸಿಸ್ಟಮಿಕ್ ಸ್ಪ್ರೇ ಆಗಿ ಹೋಗ್ಲತ್ತ ಒಂದು ಕರ್ಜೆಟ್ ಸ್ಪ್ರೇ ಕೊಟ್ಟಿದ್ದೀವಿ. ಆ ಥರಾಗೂ ಮ್ಯಾಂಕೋಜೆಬ್ ಮತ್ತು ಸೈಮೋಕ್ಸಾನಿಲ್ ಎರಡು ಕಾಂಬಿನೇಷನ್ ಇದ್ದಿದ್ದು ನಾವು ಕರ್ಜೆಟ್ ಕೊಟ್ಟಿದ್ವಿ. ಅದೇ ಥರ ಇದ್ರ ಮುಂದೆ ನಾವು ಏನು ಮಾಡೋದೈತಿ, ಬುರಿ ಮತ್ತು ಡೌನಿ ಎರಡಕ್ಕೂ ಆಗುವಂಥ ಔಷಧಿಗಳು ನಾವು ಸ್ಪ್ರೇ ಮಾಡ್ಕೊಳ್ಳೋದೈತಿ. ಅಂದ್ರೆ ಈಗ ಸಬ್ಕಿನ್ ಮಾಡಿದರು ಸಬ್ಕಿಂದಾಗಿಂದ ಚಿಗತ್ ಬರತೈತಿ, ಚಿಗುರಿನ ಎಳಿ ಐತಿ, ಅಂಥ ಪ್ಲಾಟಿಗೆ ನೀವು ಸಾಫ್ UPL company ಸಾಫ್ ಬರ್ತೈತಿ, ಆ ಥರದಂಥ ಅದ್ರಾಗ ಬಾವಿಸ್ಟಿನ್ ಮತ್ತು ಎಮ್ ಕಾಂಬಿನೇಷನ್ ಐತಿ. ಆ ಥರ ನೀವು ಕರ್ಪ ಮತ್ತು ಡೌನಿಗೆ ಎರಡಕ್ಕೂ ಕೆಲಸ ಮಾಡ್ತೈತಿ, ಆ ಥರ ನೀವು ಸ್ಪ್ರೇ ಮಾಡ್ಕೋಬೇಕು. ಆಮೇಲೆ ತುದಿ ಯಾರ್ದ ಇನ್ನೂ ಚಾಲು ಅದಾವು, ಈಗ ತುದಿ ಹೊಡ್ಯಾಕೆ ಬಂದೈತಿ, ತುದಿ ಹೊಡೆದಿದ್ರೂ ಬಿರ್ಸು ಹಾಕಿದ್ರೂ ನೀವು ತಾಕತ್ ಟಾಟಾ ಕಂಪ್ನಿದೇನು ತಾಕತ್ ಬರ್ತೈತಿ, ಕ್ಯಾಪ್ಟಾಪ್ ಮತ್ತು ಕಾಂಟಾಪ್ ಎರಡು ಥರದ ಹತ್ರ ಕಾಂಬಿನೇಷನ್ ಐತಿ. ಆ ಥರ ಡೌನಿ ಮತ್ತು ಬುರಿ ಎರಡಕ್ಕೂ ಕೆಲಸ ಮಾಡುವಂಥ ಸ್ಪ್ರೇ. ಈಗ ಡೌನಿಗೊಮ್ಮೆ ಬುರಿಗೊಮ್ಮೆ ಎರಡೆರಡಕ್ಕೂ ಸ್ಪ್ರೇ ಮಾಡ್ಕೋತ ಕುಂಡ್ರಾಕ ನಮ್ಮ ಕಡೆ ಮತ್ತು ಅದಕ್ಕೆ ಖರ್ಚನ್ನು ಹೆಚ್ಚು ಬರ್ತೈತಿ, ಮತ್ತು ಮ್ಯಾಗ ಮ್ಯಾಗ ಸ್ಪ್ರೇ ಮಾಡ್ಬೇಕಾಕತಿ. ಈ ತಾಕತ್ತದಂಥ ಒಂದು ಸ್ಪ್ರೇ ತೊಗೊಂಡ್ರೆ ಎರಡಕ್ಕೂ ಆಕೈತಿ, ಬುರಿ ಮತ್ತು ಡೌನಿ ಎರಡು ಇದ್ರ ಮ್ಯಾಗ ಕಂಟ್ರೋಲ್ ಆಕಾವ, ಆ ಥರ ಸ್ಪ್ರೇ ಮಾಡ್ಕೋಬೇಕು.
ಆಮೇಲೆ ಮತ್ತೊಂದು ಸ್ಪ್ರೇ ಅಂದರೆ ನೀವು ಕಾಪರ್ ಸ್ಪ್ರೇ ಕೊಡ್ಬೋದು. ಯಾರು ಇನ್ನು ಮುಂದೆ ಕಡ್ಡಿ ಮ್ಯಾಚ್ಯೂರ್ ಆಗತ್ತಾವು, ವೈಟ್ ಕಲರ್ ಬಡ್ಡಿಗೆ ವೈಟ್ ಕಲರ್ ಬರತೈತಿ, ಆ ಥರ ಕಾಪರ್ ಸ್ಪ್ರೇ ಕೊಡ್ಬೋದು. ಮುಂದೆ ಬ್ರೌನ್ ಆಗಕ್ಕೆ ಚಾಲು ಆಗಂತಲೇ ನೀವು ಸಣ್ಣಗೆ ಬೋರ್ಡೋ ಸ್ಪ್ರೇ ಚಾಲು ಮಾಡಕ್ಕೆ ನಡಿತೈತಿ. ಒಂದು 70 ದಿವ್ಸದ ನಂತರ ಚಾಟ್ನಿ ತೊಗೊಂಡು 70 ದಿವ್ಸ ನಂತರ ನೀವು ಸಣ್ಣಗೆ ಕಡಿಮೆ ಪ್ರಮಾಣದಾಗ ಬೋರ್ಡೋ ಕೊಟ್ಟರೆ ಡೌನಿ ಬೂರಿ ಎರಡೂ ಕಂಟ್ರೋಲ್ ಆಕ್ಕವು. ಅದೇ ಥರ ಈಗ ಕೀಟ ಯಾವ ಯಾವ ಕಂಟ್ರೋಲ್ ಮಾಡ್ಕೋಬೇಕು ನಾವು, ಕೀಟನಾಶಕ ಯಾವ ಸ್ಪ್ರೇ ಮಾಡ್ಬೇಕಂದ್ರೆ ಈಗ ಯಾರು ಸಬ್ಕಿಂದಾಗಿಂದ ಚಿಗತ್ ಬರತ್ತಾವ ಅವ್ರ ಥ್ರಿಪ್ಸ್ ಮ್ಯಾಗ ಹೆಚ್ಚು ಲಕ್ಷ ಕೊಡಬೇಕು. ಇನ್ನು ಥ್ರಿಪ್ಸ್ ಹೆಚ್ಚಾಗೋ ಸಮಸ್ಯೆ ಇನ್ನು ಆ ಪ್ಲಾಟ್ ಮ್ಯಾಗ ಇರ್ತೈತಿ. ಎಳಿ ಚಿಗುರ್ ಮ್ಯಾಗ ಥ್ರಿಪ್ಸ್ ಹೆಚ್ಚು ಅಟ್ಯಾಕ್ ಮಾಡ್ತಾವೆ. ಅದಕ್ಕೆ ನಾವು ಥ್ರಿಪ್ಸನ್ನು ನೋಡ್ಕೊಂಡು ಹೋಗಬೇಕು. ಅದಕ್ಕೆ ನೀವು ಸೊಲೋಮನ್ 100 ಲೀಟರ್ಗೆ 70 ml ಹಾಕಿ ಸೊಲೋಮನ್ ಸ್ಪ್ರೇ ಮಾಡ್ಬೋದು. ಸಣ್ಣ ಕೀಡಿದ್ರೆ ಅದಕ್ಕೆ ನೀವು ಆಕ್ಟ್ರಾ ಮತ್ತು ಕರಾಟೆದಂಥ ಕೀಟನಾಶಕನೂ ಹೊಡಿಬೋದು. ಕರಾಟೆ 100 ಲೀಟರ್ಗೆ 100 ml, proclaim 100 ಲೀಟರ್ಗೆ 30ರಿಂದ 40 ಗ್ರಾಮ್ ಪ್ರೊಕ್ಲೇಮ್ ಹಾಕಿ ನೀವು ಸ್ಪ್ರೇ ಮಾಡ್ಕೋಬೋದು. ಅದೇ ಥರ ಅದರಲ್ಲಿ ಥ್ರಿಪ್ಸ್ ಮತ್ತು ಸಣ್ಣ ಕೀಡು ಏನಿರ್ತಾವೆ ಎರಡೂ ಕಂಟ್ರೋಲ್ ಆಗಿಬಿಡ್ತಾವೆ. ಅದರ ನಂತರ ಈ ವರ್ಷ ಎಲ್ಲರ್ಕಿಂತ ಹೆಚ್ಚು ಪ್ರಾಬ್ಲಮ್ ಇರೋದಂದ್ರೆ ಮಿಲಿಬಗ್ದು ಇರೋದೈತಿ ಕೀಟ ಒಳಗೆ. ಯಾಕಂದ್ರೆ ಈಗೇನು ಮಳೆ ಆಗಿ ಹೋಗೋದು, ಸ್ಟಾರ್ಟಿಂಗ್ ಪ್ರೀ ಮಾನ್ಸೂನ್ ಶವರ್ ಅಂತೇವೆ ನಾವು. ಮಾನ್ಸೂನ್ಗಿಂತ ಮೊದಲು ಏನು ಮಳೆ ಆಗಿ ಹೋದ್ವಿ, ದೊಡ್ಡ ಮಳೆ, ಇದರಿಂದ ನಮಗೆ ಒಂದಿಟ್ಟು ಮಿಲಿಬಗ್ ಪ್ರಸಾರಣೆ ಆಗಕ್ಕೆ ಅವ್ರಿಗೆ ಮಿಲಿಬಗ ಇದು ಅನುಕೂಲ ವಾತಾವರಣ ತಯಾರಾಗೈತಿ. ಮಿಲಿಬಗಕ್ಕೆ ನಾವು ಏನು ಮಾಡಬೇಕು, ಮಿಲಿಬಗ್ ಈಗ ನಾವು ಈಗ ಹೆಂಗೈತಿ, ಕಡ್ಡಿ ಚಟ್ನಿ ಆಗ ಆಗಂತಲೇ ಒಮ್ಮೆ, ಕಾಯಿ ಚಟ್ನಿಯಾಗ ಒಮ್ಮೆ ಎರಡು ಸಲ ನಾವು ಗಿಡ ತೊಳ್ಕೊಳಕ್ಕೆ ಹೇಳ್ತಿರ್ತೀವಿ. ಕ್ಲೋರೋದ್ಲೆ ಅದರ ಪ್ರೊಫೆನೋಫಾಸ್ಲೆ ಈ ಥರ ತೊಳ್ಯಾಕೆ ಹೇಳ್ತಿರ್ತೀವಿ. ಬಟ್ ಈ ಸಲ ಏನು ಮಾಡಬೇಕು, ಈಗ ಜೂನ್ ತಿಂಗಳದಾಗ ನಾವು ಒಮ್ಮೆ ಜೂನ್ ತಿಂಗಳದಿಂದ ಜುಲೈ ಸ್ಟಾರ್ಟಿಂಗ್ ತನಕ ಇಟ್ರೊಳಗೆ ಮತ್ತೊಮ್ಮೆ ತೊಳ್ಕೊ ಗಿಡ ಎಲ್ಲ, ಗಿಡ ಬಡ್ಡಿ ಎಲ್ಲ ತೊಳ್ಯಾಕಬೇಕಾಗೈತಿ. ಯಾಕಂದ್ರೆ ಮಿಲಿಬಗ್ ಹೆಚ್ಚಾಗಕ್ಕೆ ಈಗ ಅನುಕೂಲ ವಾತಾವರಣ ಐತಿ. ಮತ್ತು ನಮಗೆ ಚಟ್ನಿಗಿಂತ ಮೊದಲು ಗಿಡದ ಮ್ಯಾಗ ಮಿಲಿಬಗ್ ಕಾಣಿಸ್ಬೋದು. ಅದಕ್ಕೆ ಕಾಯಿ ಚಟ್ನಿ ಆಗಂತಲೇ ಅದಕ್ಕೆಲ್ಲ ತ್ರಾಸು ತೊಗೊಳಕ್ಕಿಂತ ಈಗ ಒಮ್ಮೆ ವಾಶ್ ಔಟ್ ಮಾಡಿಕೊಂಡು ಎಲ್ಲ ಕಡಿಮೆ ಮಾಡ್ಕೊಂಡ್ರೆ ನಡಿತೈತಿ. ಅದಕ್ಕೆ ನಾವೇನು ಮಾಡಬೇಕು, ಕ್ರಿಪರ್ ಎಕರೆಗೆ 200 ಗ್ರಾಮ್ ಹಾಕಿ ಎಲ್ಲ ವಾಶ್ ಔಟ್ ತೆಗಿಬೇಕು. ಕ್ರಿಪರ್ ಅಂದ್ರೆ ಅದ್ರಾಗ ವರ್ಟಿಸಿಲಿಯಂ, ಮೆಟರೈಸಿಯಂ ಮತ್ತು ಬಿವೇರಿಯಾ ಈ ಮೂರು ಥರದ್ದು ಕಾನ್ಸರ್ಷಿಯಾ ಇರ್ತೈತಿ. ಮೂರು ಬಯೋ ಪೆಸ್ಟಿಸೈಡ್ ಅದಾವು. ಈ ಬಯೋ ಪೆಸ್ಟಿಸೈಡ್ದಿಂದ ನಾವು ಅದಕ್ಕೆ ಕಂಟ್ರೋಲ್ ಮಾಡ್ಕೋಬೋದು. ಕ್ರಿಪರ್ 200 ಗ್ರಾಮ್. ಕ್ರಿಪರ್ ನಿಮಗೆ ಸಿಗ್ಲಿಕ್ಕಾರ ನೀವು VB ಮ್ಯಾಕ್ಸನ್ನು ತೊಗೋಬೋದು. ಎಕರೆಗೆ 200 ಗ್ರಾಮ್ ಮಟ್ಟ VB Max ತೊಗೊಂಡ್ರೆ, ಮೈಕ್ರೋಬ್ಯಾಕ್ಸ್ ಕಂಪ್ನಿ VB Max ತೊಗೊಂಡ್ರೆ ನಡಿತೈತಿ.
ಮತ್ತೊಂದು ಆಪ್ಷನ್ ಅಂದ್ರೆ ಅಪ್ಲಾಡ್ದಿಂದನೂ ನೀವು ವಾಶ್ ಔಟ್ ಮಾಡ್ಕೋಬೋದು. ಟಾಟಾ ಕಂಪ್ನಿದ ರ್ಯಾಲೀಸ್ದೇನು ಅವ ಅಪ್ಲಾಡ್ ಬರ್ತೈತಿ. 100 ಲೀಟ್ರಿಗೆ 150 ml ಹಾಕಿ ಅದ್ರಾಗ ಚಲೋ ಅಂಥದ್ದು ಒಂದು ಸಿಲಿಕಾನ್ ಸ್ಪ್ರೆಡರ್ ಹಾಕೋದು, ಮತ್ತು ವಾಶ್ ಮಾಡ್ಕೊಳ್ಳೋದು. ಒಳಗೆ ತೋಟ್ಯಾಗ ಹೋಗುತ್ತನ ಒಂದು ಮಳೆ ಆಗಿ ಹೋಗಂತಲೇ ನೀವು ಒಂದಿಟ್ಟು ಹಸಿ ಕೊಡ್ಡಿರ್ತಾವ, ಅವಾಗ ತೊಳೆದ್ರೆ ಒಳಗಿನ ತನಕ ಹಿಂಗ್ತೈತಿ, ಸರಿಯಾಗಿ ಕಂಟ್ರೋಲ್ ಬರ್ತೈತಿ. ಈ ಥರ ಒಂದಿಟ್ಟು. ಮತ್ತು ಸ್ಟೆಮ್ ಬೋರರ್ ಯಾರ್ಯಾರಲ್ಲಿ ಅದಾವೆ, ಸ್ಟೆಮ್ ಬೋರರನ್ನು ಈ ವರ್ಷ ಹೆಚ್ಚಿರೋದು ಆ ಥರದ್ದು ಆ ಥರ ಅದು ಇದು ಸ್ಟೆಮ್ ಬೋರರ್ಕನು ಕಡಿಮೆ ಆಕೈತಿ ನೀವು ಈ ಥರ ವಾಶ್ ಔಟ್ ಮಾಡ್ಕೊಂಡ್ರೆ. ಮಿಲಿಬಾಗ ಸ್ಟೆಮ್ ಬೋರರ ಈ ವರ್ಷ ಒಂದಿಟ್ಟು ಹೆಚ್ಚಿಗೆ ಇರುವಂಥ ಸಾಧ್ಯತೆ ಕಾಣತೈತಿ. ಅದಕ್ಕೆ ನೀವು ಇದನ್ನಷ್ಟು ಮಾಡ್ಕೊಂಡ್ರೆ ಬಹಳ ಒಳ್ಳೇದಾಕೈತಿ. ಈ ವರ್ಷ ಯಾರು ತಪ್ಪಲ ಚಟ್ನಿ ಮಠ ಉಳಿತಾವು ಅವ್ರಿಗೆ ಅವ್ರ ಡೇಟ್ ಪ್ರಕಾರ ಯಾವಾಗ ಚಟ್ನಿ ತೊಗೊಳ್ದೈತಿ ಅವ್ರ ಮನಸ್ಸು ತಕ್ಕಂಗೆ ಹಿಂಕಟ ಮುಂಕಟ ಚಟ್ನಿ ಅವರು ತೊಗೋಬೋದು. ತಪ್ಪಲನೂ ಉಳಿಲಿಕ್ಕಾರ ನೀವು ಚಟ್ನಿ ಮತ್ತು ಲಘುನ ತೊಗೋಬೇಕಾಕೈತಿ. ಅದರಿಂದ ನಿಮಗೆ ಲಾಸನು ಆಗ್ಬೋದು, ಗೊನಿನೂ ಕರಗ್ಬೋದು. ಈ ಸಮಸ್ಯೆ ಬರೋಕ್ಕಿಂತ ಮೊದಲು ಇದನ್ನಷ್ಟು ಕೆಲಸ ನೀವು ಮಾಡ್ಕೊಂಡ್ರೆ ಒಳ್ಳೇದಾಕೈತಿ. ನೀವು ಎಲೆ ಏನದಾವು ಲಾಸ್ಟ್ ತನಕ ಇರುವ ಚಲೋ ತಂಗಿ ಇರಾಕ ಹೆಲ್ಪ್ ಆಕೈತಿ. ಧನ್ಯವಾದ.